ಶಾಲೆ ಏನು ಮಾಡುತ್ತದೆ? ಶಾಲೆ ಏನು ಮಾಡುತ್ತದೆ ಎಂದು ಕೇಳುವವರಿಗೆ ಶಾಲೆ ಕೂಡ ಪವಾಡ ಮಾಡುತ್ತದೆ ಎಂದು ಹೇಳಿ. ಶಾಲೆ ಏನು ಮಾಡುತ್ತದೆ ಎಂದು ಕೇಳುವವರಿಗೆ ಶಾಲೆ ಕೂಡ ಪವಾಡ ಮಾಡುತ್ತದೆ ಎಂದು ಹೇಳಿ. ಶಾಲೆ ಕಲ್ಲನ್ನು ಕಲೆಯನ್ನಾಗಿ ಮಾಡುತ್ತದೆ. ಶಾಲೆ ಶಿಲೆಯನ್ನು ಶಿಲ್ಪವನ್ನಾಗಿ ಮಾಡುತ್ತದೆ. ಶಾಲೆ ಅನಕ್ಷರನನ್ನು ಅಕ್ಷರಸ್ಥನನ್ನಾಗಿ ಮಾಡುತ್ತದೆ. ಶಾಲೆ ಅನಕ್ಷರನಿಗೆ ಅಕ್ಷರ ದೀಕ್ಷೆಯನ್ನು ಕೊಟ್ಟುಕೊಂಡಿರುತ್ತದೆ. ಶಾಲೆ ಅನಕ್ಷರ ಶಿಖಾಮಣಿಯನ್ನು ಅಕ್ಷರ ಸೇನಾನಿಯಾಗಿಸುತ್ತದೆ. ಶಾಲೆ ಕ್ಷಯಕ್ಕೆ ಅಕ್ಷಯ ದೀಕ್ಷೆಯನ್ನು ಕೊಡುತ್ತದೆ. ಶಾಲೆ ಅಶಾಶ್ವತವನ್ನು ಶಾಶ್ವತದತ್ತ ಮುಖ ಮಾಡಿಸುತ್ತದೆ. ಶಾಲೆ ಕತ್ತಲೆಯನ್ನು ಬೆಳಕನ್ನಾಗಿ ಮಾಡುತ್ತದೆ. ಶಾಲೆ ಮೃತವನ್ನು ಅಮೃತವಾಗುವ ನಿಟ್ಟಿನಲ್ಲಿ ಯೋಚಿಸುವಂತೆ ಮಾಡುತ್ತದೆ. ಶಾಲೆ ಮೃತವನ್ನು ಅಮೃತವಾಗುವ ನಿಟ್ಟಿನಲ್ಲಿ ಯೋಚಿಸುವಂತೆ ಮಾಡುತ್ತದೆ. ಶಾಲೆ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾಂ ಅಮೃತಂಗಮಯ ಎಂಬ ಆರ್ತ ಪ್ರಾರ್ಥನೆಗೆ ವೇದಿಕೆಯಾಗಿ ನಿಂತುಕೊಳ್ಳುತ್ತದೆ. ಶಾಲೆ ವ್ಯಕ್ತಿಯನ್ನು ವ್ಯಕ್ತಿತ್ವವಾಗುವಂತೆ ಮಾಡುತ್ತದೆ. ಶಾಲೆ ಅಸಮಧೀಯನ್ನು ಸಮಧೀಯಾಗಿಸುತ್ತದೆ. ಶಾಲೆ ಮಿತಪ್ರಜ್ಞನನ್ನು ಹಿತಪ್ರಜ್ಞನನ್ನಾಗಿಸುತ್ತದೆ. ಶಾಲೆ ಪರಾವಲಂಬಿಯನ್ನು ಸ್ವಾವಲಂಬಿಯಾಗಿ ಮಾಡುತ್ತದೆ. ಶಾಲೆ ವ್ಯಷ್ಟಿಯನ್ನು ಸಮಷ್ಟಿಯಾಗಿ ನಿಲ್ಲುವಂತೆ ಮಾಡುತ್ತದೆ. ಎಲ್ಲಕ್ಕೂ ಮುಖ್ಯವಾಗಿ ಶಾಲೆ ಗುಲಾಮಗಿರಿಯ ವಿರುದ್ಧ ಬಂಡೇಳುವಂತೆ ಮಾಡುತ್ತದೆ. ಶಾಲೆ ಅವಿಶ್ವಾಸವನ್ನು ಆತ್ಮವಿಶ್ವಾಸವನ್ನಾಗಿ ಪರಿವರ್ತಿಸುತ್ತದೆ. ಶಾಲೆ ಹೇಡಿಯನ್ನು ಧೀರನನ್ನಾಗಿಸುತ್ತದೆ. ಶಾಲೆ ದಡ್ಡನನ್ನು ಧೀಮಂತನನ್ನಾಗಿಸುತ್ತದೆ. ಶಾಲೆ ದಡಿಯನನ್ನು ವಿದ್ವತ್ತಿನ ಒಡೆಯನನ್ನಾಗಿಸುತ್ತದೆ. ಪ್ರಕೃತಿ ನಮಗೆ ಎರಡು ನೇತ್ರಗಳನ್ನು, ಅಂದರೆ ವಾಮನೇತ್ರ, ದಕ್ಷಿಣ ನೇತ್ರಗಳನ್ನು ಕೊಟ್ಟರೆ, ಪ್ರಕೃತಿ ನಮಗೆ ಎರಡು ನೇತ್ರಗಳನ್ನು, ಅಂದರೆ ವಾಮನೇತ್ರ, ದಕ್ಷಿಣ ನೇತ್ರಗಳನ್ನು ಕೊಟ್ಟರೆ, ಶಾಲೆ ನಮಗೆ ಮೂರನೆಯ ಜ್ಞಾನನೇತ್ರವನ್ನು ಕೊಡುತ್ತದೆ.
ಶಾಲೆ ಇಕ್ಕಣ್ಣರನ್ನು ಮುಕ್ಕಣ್ಣರನ್ನಾಗಿಸುತ್ತದೆ. ಶಾಲೆ ಇಕ್ಕಣ್ಣರನ್ನು ಮುಕ್ಕಣ್ಣರನ್ನಾಗಿಸುತ್ತದೆ. ಶಾಲೆ ಅದೃಷ್ಟದೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಹೋಗಬೇಡಿ ಎಂದು ಹೇಳುತ್ತದೆ. ಶಾಲೆ ನನ್ನ ಹಣೆ ಬರಹವೇ ಹೀಗೆ, ನನ್ನ ಹಣೆ ಬರಹವೇ ಹೀಗೆ, ನನ್ನ ಹಣೆ ಬರಹವೇ ಇಷ್ಟು ಎಂದು ಹತಾಶರಾಗಬೇಡಿ ಎಂದು ಹೇಳುತ್ತದೆ. ಶಾಲೆ ವಹಿ ಹೋಗ ಜೋ ತಕದೀರ್ ಮೇ ಲಿಖಾ ಹೋಗ ಎಂದು ಹೇಳಬೇಡಿ ಎಂದು ಹೇಳುತ್ತದೆ. ಶಾಲೆ ವಹಿ ಹೋಗ ಜೋ ಮೈ ಸೋಚೂಂಗ, ವಹಿ ಹೋಗ ಜೋ ಮೈ ಚಾಹುಂಗ ಎಂದು ಎದೆಯುಬ್ಬಿಸಿ ಹೇಳುವಂತೆ ಮಾಡುತ್ತದೆ. ಶಾಲೆ ಪಿತ್ರಾರ್ಜಿತ ಮಾತ್ರಾರ್ಜಿತಗಳ ಮೇಲೆ ಹಕ್ಕು ಹಾಗೂ ವಾರಸುದಾರಿಕೆಯನ್ನು ಸಾಧಿಸುತ್ತಿರುವವನಿಗೆ ಸ್ವಯಾರ್ಜಿತ ಮತ್ತು ಶ್ರಮಾರ್ಜಿತಗಳ ಮೇಲೆ ಭರವಸೆ ಇಟ್ಟು ಬದುಕುವಂತೆ ಮಾಡುತ್ತದೆ. ಶಾಲೆ ಪಿತ್ರಾರ್ಜಿತ ಮಾತ್ರಾರ್ಜಿತಗಳ ಮೇಲೆ ಹಕ್ಕು ಹಾಗೂ ವಾರಸುದಾರಿಕೆಯನ್ನು ಸಾಧಿಸುತ್ತಿರುವವನಿಗೆ ಸ್ವಯಾರ್ಜಿತ ಮತ್ತು ಶ್ರಮಾರ್ಜಿತಗಳ ಮೇಲೆ ಭರವಸೆ ಇಟ್ಟು ಬದುಕುವಂತೆ ಮಾಡುತ್ತದೆ. ಬರೀ ದೇವರಷ್ಟೇ ಪವಾಡ ಮಾಡುವುದಿಲ್ಲ, ಬರೀ ದೇವರಷ್ಟೇ ಪವಾಡ ಮಾಡುವುದಿಲ್ಲ, ಶಾಲೆಗಳೂ ಪವಾಡ ಮಾಡುತ್ತವೆ. ಆದ್ದರಿಂದಲೇ ಶಾಲೆಗಳನ್ನು ಜ್ಞಾನ ದೇಗುಲಗಳೆಂದು ಕರೆಯುವುದು. ಆದ್ದರಿಂದಲೇ ಶಾಲೆಗಳನ್ನು ಜ್ಞಾನ ದೇಗುಲಗಳೆಂದು ಕರೆಯುವುದು ಮತ್ತು ಶಿಕ್ಷಕರನ್ನು ದೇವರೆಂದು ಮತ್ತು ದೇವತೆಗಳೆಂದು ಕರೆಯುವುದು.